ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನು ಟಾಪಿಕ್ ಇಟ್ಕೊಂಡು ಬಂದಿದ್ದೀನಂದರೆ, ಕಮೆಂಟ್ ಬಾಕ್ಸಲ್ಲಿ ತುಂಬ ಕಮೆಂಟ್ಸ್ ಬಂದಾವೆ. ಮತ್ತು ನನಗೂ ಕೆಲಸಕ್ಕೆ ಹೋಗಕ್ಕೆ ಸಿಗ್ತಾಯಿಲ್ಲ ಸದ್ಯದಲ್ಲಿ. ಯಾಕಂದರೆ ಸ್ವಲ್ಪ ಕೃಷಿ ಜಾಸ್ತಿ ಮಾಡಿ ಶುಂಠಿ ಎಲ್ಲ ಜಾಸ್ತಿ ಹಾಕಿದ್ದೀವಿ. ಅದಕ್ಕೋಸ್ಕರ ನಾನು ಕೆಲಸಕ್ಕೆ ಹೋಗಿಲ್ಲ, ಒಂದು 4 ಮಂತ್ ಆಯಿತು. ಅದಕ್ಕೋಸ್ಕರ JCB video ನಿಮಗೆ ಹಾಕ್ಲಿಕ್ಕೆ ಸಿಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಮತ್ತೇನಪ್ಪ ಅಂದರೆ, ಇವತ್ತು ಟಾಪಿಕ್ ಏನಪ್ಪ ಅಂದರೆ, ಕಮೆಂಟ್ ಬಾಕ್ಸಲ್ಲಿ ತುಂಬ ಕಮೆಂಟ್ಸ್ ಬಂದಾವೆ, ಸರ್ ನಂಬರ್ ಕೊಡಿ ನಂಬರ್ ಕೊಡಿ ಅಂತ. ದಯವಿಟ್ಟು ಕ್ಷಮಿಸಿ, ಯಾಕಂದರೆ ಇರೋದು ಒಂದು ನಂಬರು, ಆ ನಂಬರ್ ನಿಮಗೆ ಕೊಟ್ಟರೆ ನನಗೆ ತೊಂದರೆ ಆಗುತ್ತೆ ಸ್ವಲ್ಪ ಕೆಲಸ ಮಾಡಲಿಕ್ಕೆ. ಯಾಕಂದರೆ ಅದು ಎಲ್ಲ ಕಡೆ ಅದು ಒಂದೇ ನಂಬರ್ ಇರೋದು. ಅದಕ್ಕೋಸ್ಕರ ನಾನು ಆ ನಂಬರು ನಿಮಗೆ ಕೊಡ್ತಾಯಿಲ್ಲ. ನಿಮಗೋಸ್ಕರ ಒಂದು ಬೇರೆ ನಂಬರ್ ತೊಗೊಳ್ತೀನಿ, ಆ ನಂಬರ್ ನಿಮಗೆ ಸೆಂಡ್ ಮಾಡ್ತೀನಿ. ಆವಾಗ ನೀವು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಕೋಬೋದು. ಮತ್ತೇನಪ್ಪ ಅಂದರೆ, ಎಲ್ಲರೂ ಗಾಡಿಗೆ ಬರ್ತೀನಿ ಗಾಡಿಗೆ ಬರ್ತೀನಿ ಅಂತಿದ್ರು. ಗಾಡಿಗೆ ಬರ್ತೀನಿ ಅಂತ ಕಮೆಂಟ್ಸ್ ಹಾಕಿರ, ತುಂಬ thanks. ಯಾಕಂದರೆ ಗಾಡಿಗೆ ಹೋಗೋದು ದೊಡ್ಡದಲ್ಲ, ಗಾಡಿಗೆ ಎಲ್ಲ ಗಾಡಿಗಳಿಗೂ ಹೋಗ್ಬೋದು. ಯಾಕಂದರೆ ನೀವೇನಾದ್ರು ಎಜುಕೇಷನ್ ಮಾಡ್ತಾಯಿದ್ರೆ ಎಜುಕೇಷನ್ ಮಾಡಿರಿ, ಗಾಡಿಗೆ ಹೋಗ್ರಿ ಅಂತ ಹೇಳ್ತಲ್ಲ. ಎಜುಕೇಷನ್ ಬಿಟ್ಟು ಗಾಡಿ ಎಲ್ಲ ಕಲಿಯೋಕೆ ಹೋಗ್ಬಿಡ್ರಿ, ಯಾಕಂದರೆ ತುಂಬ ಕಷ್ಟ ಇದೆ. ಯಾಕಂದ್ರೆ ನಾವೆಲ್ಲ ಕಷ್ಟದಿಂದನೇ ಬಂದಿರೋದು. ಈಗ ನಾನೊಬ್ಬ ಚೆನ್ನಾಗಿ ಹೇಳ್ಕೊಟ್ಟೆ ಅಂತ ನೀವು ಬರಬೇಡ್ರಿ, ಇಲ್ಲೂ ಕಷ್ಟ ಇದೆ. ಇಲ್ಲೂ ನೀವು ಅಂದ್ಕೊಂಡಿರೋಕ್ಕಿಂತ ಜಾಸ್ತಿ ಕಷ್ಟ ಇಲ್ಲಿ ಇರುತ್ತೆ. ಅದು ದೂರದ ಬೆಟ್ಟ ನುಣ್ಣಗಂತ ಹೇಳ್ತಾರಲ್ಲ, ಆ ಥರ. ಅದಕ್ಕೋಸ್ಕರ ನಿಮಗೆ ನಮ್ಮ ಹತ್ರ ಬರೋದಕ್ಕಿಂತ ಅಲ್ಲೇ ಸುತ್ತಮುತ್ತ ಹಳ್ಳಿಯಲ್ಲಿ ನಿಮ್ಮ ಊರ ಪಕ್ಕನೇ ಹತ್ರದಲ್ಲೇ, ಅಕಸ್ಮಾತ್ ಏನಾದ್ರು ತೊಂದರೆ ಆದರೆ ಪಟ್ಟಂತ ಮನೆಗೆ ಹೋಗಂಗಿರ್ಬೇಕು. ಮತ್ತು ನಮಗೆ ಆಗ್ತಾಯಿಲ್ಲ, ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಅಂದ್ರೂ ಹೋಗಂಗಿರ್ಬೇಕು. ಇಷ್ಟು ದೂರ ಬಂದುಬಿಟ್ಟು ನಿಮಗೆ ಗಾಡಿ ಕೆಲಸ ಮಾಡೋಕ್ಕಾಗಿಲ್ಲ ಮತ್ತು ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ. ಈ ಕಡೆ ಹೋಗೋಕ್ಕೂ ಸಿಗಲ್ಲ, ಈ ಕಡೆ ಇರೋಕ್ಕೂ ಸಿಗಲ್ಲ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ, ಕಮೆಂಟ್ ಬಾಕ್ಸಲ್ಲಿ ಗಾಡಿ ಬರ್ತೀನಂತ ಹೇಳ್ದವ್ರಿಗೆಲ್ಲ. ಮತ್ತೇನಪ್ಪ ಅಂದರೆ, ಗಾಡಿಗೆ ಕರ್ಕೋಬೋದು. ನಮ್ಮ ಸೈಡೆಲ್ಲ ಪೇಮೆಂಟ್ ಇಲ್ಲ, ಪೇಮೆಂಟ್ ಕಮ್ಮಿ ಇದೆ. ಏನಮ್ಮಂದರೆ ಒಂದು 4,000 ರಿಂದ 5,000 ರೂಪಾಯಿ ಕೊಡ್ತಾರೆ. ನಿಮ್ಗೆ ಅದು ವರ್ಕೌಟು ಆಗಲ್ಲ. ನೀವು ಅಷ್ಟು ದೂರಿಂದ ಬಂದಿರ್ತೀರ, ವರ್ಕೌಟು ಆಗಲ್ಲ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ, ನಿಮ್ಮ ಸುತ್ತಮುತ್ತ ಇರೋ ಅಂದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಯಾರಾರೆ ನಿಮ್ಮ ಊರ ಪಕ್ಕನೋ ಇಲ್ಲ ಆ ಕಡೆ ಈ ಕಡೆ ಯಾವ್ದಾರ ಗಾಡಿ ಇದೆಯಾ ನೋಡಿಕೊಂಡು ಅಲ್ಲೇ ನೀವು ಹೋಗಿ ಗಾಡಿನ ಸದ್ಯದ ಮಟ್ಟಿಗೆ ಕಲೀರಿ. ಯಾಕಂದರೆ 1 ಇಯರು ಮಿನಿಮಮ್ 1 ಇಯರ್ ಗಾಡೀಲಿ ಇರಲೇಬೇಕಾಗತ್ತೆ. ಯಾಕಂದರೆ ಗಾಡಿಯಲ್ಲಿ ಎಲ್ಲ ತಿಳ್ಕೊಬೇಕಂದ್ರೆ ನಿಮಗೆ 1 ಇಯರು ನೀವು ಗಾಡಿಯಲ್ಲಿ ಕೆಲಸ ಮಾಡಬೇಕಾಗತ್ತೆ. ಯಾಕಂದರೆ ಅದು ಹೆಂಗಂದರೆ, ನೀವು ಒಂದು ಆಯಿಲ್ ಸರ್ವೀಸಿಂದ ಇಟ್ಕೊಂಡು ಪ್ರತಿಯೊಂದು ತಿಳ್ಕೊಬೇಕಾಗತ್ತೆ. ಅದು ಆಯಿಲ್ ಸರ್ವೀಸು ಆಗಲಿ ಇನ್ನೊಂದಾಗಲಿ ಏನೇ ಒಂದು 1 ಇಯರ್ ಗಂಟ ನೀವು ಎಲ್ಲ ರಿಕವರಿ ಮಾಡ್ತಾರೆ. ಒಂದು ಬುಷ್ ಪಿನ್ ಹೊಡೆಯೋದಾಗಲಿ ಗಾಡಿಗೆ, ಮತ್ತು engine oil, gear box oil, housing oil ಅವೆಲ್ಲ ಚೇಂಜ್ ಮಾಡೋದಾಗಲಿ, ಅವೆಲ್ಲ 1 ಇಯರ್ಲಿ ಯಾವ್ದಾರು ಒಂದಾರು ಮಾಡಿರ್ತಾರೆ, ನಿಮಗೆ ಸ್ವಲ್ಪ ಅನುಭವ ಆಗುತ್ತೆ. ಅದಕ್ಕೋಸ್ಕರ 2 ತಿಂಗಳು 3 ತಿಂಗಳು ಕಲ್ತು ನೀವು ಗಾಡಿಗೆ ಹೋಗ್ಬೇಡ್ರಿ.
ಮತ್ತೇನಪ್ಪ ಅಂದರೆ ಕಮೆಂಟ್ಸಲ್ಲಿ JCBಗೆ ಗಂಟೆಗೆ ಎಷ್ಟು ಅಂತ ಕೇಳಿದ್ದಾರೆ. ಗಂಟೆಗೆ ನಮ್ಮ ಸೈಡೆಲ್ಲ 1100, 1200, 1000 ರೂಪಾಯಿ ಹಿಂಗೆ ಹೊಡಿತಾರೆ. ಯಾಕಂದರೆ ಚಿಲ್ಲರೆ ಕೆಲಸ ಇದ್ದರೆ 1 ಗಂಟೆ 2 ಗಂಟೆ ಇದ್ದರೆ ಅದೆಲ್ಲ ಜಾಸ್ತಿ ಕೇಳ್ತಾರೆ, ಯಾಕಂದರೆ ಜರ್ನಿ ಚಾರ್ಜ್ ಜಾಸ್ತಿ ಆಗುತ್ತೆ. ಮತ್ತು ಜಾಸ್ತಿ ಗಂಟೆ ಇದ್ದರೆ 10 ಅವರ್ ಮಿನಿಮಮ್ 10 ಅವರ್ ಕೊಟ್ಟರೆ 1000 ರೂಪಾಯಿ ಹಂಗೆ ಹೊಡಿತಾರೆ ನಮ್ಮ ಸೈಡು. ನಿಮ್ಮ ಸೈಡ್ ಎಷ್ಟಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡೋಣ. ಇನ್ನೊಬ್ಬರು 75 HP mileage ಎಷ್ಟು ಅಂತ ಕೇಳಿದ್ದಾರೆ. 75 HP mileage minimum 5 litre ಕುಡಿಯುತ್ತೆ. 5 ಲೀಟ್ರು ಗಂಟ ಜಾಸ್ತಿನೂ ಕುಡಿಯುತ್ತೆ ಕುಡಿಸೋರ ಹತ್ರ. ಅದು ಹೊಡಿಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹೊಡಿಯೋದ್ರ ಮೇಲೆ ಅಂದರೆ ಯಾವ ರೀತಿ ಅಂದರೆ, ಈಗ ಟಫ್ ಕೆಲಸ ಇರ್ತವೆ, ಆವಾಗೆಲ್ಲ ಸ್ಮೂತಾಗಿ ಕೆಲಸ ಮಾಡಬೇಕಾಗತ್ತೆ. ಸ್ಮೂತಾಗಿ ಕೆಲಸ ಮಾಡಲಿಲ್ಲ ಅಂದರೆ ಡೀಸೆಲ್ ಜಾಸ್ತಿ ಕುಡಿಯುತ್ತೆ. ನಾವು ಎರ್ರ ಬೇರಿ RPM ಕೊಟ್ಕೊಂಡು ನಾವು ಹೊಡೆದ್ರೆ ಜಾಸ್ತಿ ಡೀಸೆಲ್ ಕುಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ಮೂತಾಗಿ ಕೆಲಸ ಮಾಡಿದ್ರೆ ಡೀಸೆಲ್ ಸ್ವಲ್ಪ ಮೈಲೇಜ್ ಕೊಡ್ಕೋಬೋದು. ಮಿನಿಮಮ್ ಇಲ್ಲಾಂದರೆ ಒಂದು 4 ಲೀಟ್ರು ನನ್ನ ಟಾರ್ಗೆಟ್ ಇದೆ. ಯಾಕಂದರೆ ನಾವು 4 ಲೀಟ್ರ್ ಗಂಟ ಕುಡಿಸಿದ್ವಿ, ಕೆಲವು ಟೈಮ್ 5 ಲೀಟ್ರ್ ಗಂಟ ಕುಡಿಸಿದ್ದೀವಿ. 4 ಲೀಟ್ರು, 3.5 ಲೀಟ್ರಿಂದ 4 ಲೀಟ್ರ್ ಗಂಟ ಕುಡಿಬೋದು, ಕುಡಿಯುತ್ತೆ. ಮತ್ತು ಲಾಸ್ಟ್ ಅಂದರೆ 4.5 ಲೀಟ್ರು ಅಂಥದ್ದೇ ಕೆಲಸ ಇದ್ದರೆ 5 ಲೀಟ್ರ್ ಗಂಟನೂ ಕುಡಿದಿದೆ ಗಾಡಿ 75 HP. ಇದು 50 HP, ಇದು 49 HP ಬರುತ್ತಲ್ಲ, ಅದು 50 HP ಅಂತ ಕರೀತಾರೆ. 49 HP ಅಂತ ಒಂದು ಗಾಡಿ ಬಂದಿದೆ ಅದು ಈಗ ಮತ್ತೆ ರೀಸೆಂಟಲ್ಲಿ. ಅದು ಅಷ್ಟೇ, ಅದು 3.5 ಲೀಟ್ರಿಂದ 4.5 ಲೀಟ್ರ್ ಗಂಟ ಕುಡಿಯುತ್ತೆ. ಅದು ಹೊಡೆಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ಗಾಡಿ ಹೆಂಗಪ್ಪ ಅಂದರೆ ಬ್ಯಾಕ್ ಬಕೆಟ್ ಫುಲ್ ಸ್ಪೀಡ್ ಇದೆ, ಮತ್ತು ಫ್ರಂಟ್ ಬಕೆಟು ತುಂಬ ಸ್ಲೋ. ಯಾಕಂದರೆ ಮಣ್ಣು ತಳ್ಳಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, HP ಕಮ್ಮಿ ಇದೆಯಲ್ಲ, ಮಣ್ಣು ತಳ್ಳಲಿಕ್ಕೆ ಕಷ್ಟ ಆಗುತ್ತೆ. ಮತ್ತು 75 HP ಏನೈತಲ್ಲ ಗಾಡಿ, ಅದು ಫುಲ್ ಸ್ಪೀಡ್ ಇದೆ. ಮತ್ತು ಫ್ರಂಟ್ ಬಕೆಟು ಅಷ್ಟೇ, ಬ್ಯಾಕ್ ಬಕೆಟು ಅಷ್ಟೇ ಒಳ್ಳೆ ಸ್ಪೀಡ್ ಇದೆ, ಚೆನ್ನಾಗಿದೆ ಗಾಡಿ. ಅದಕ್ಕಿಂತ ಮುಂಚೆ 20 ಈಗ ಮಾಡಲು ಚೇಂಜ್ ಮಾಡಿದಾಗಲಿಂದ 21ಕ್ಕಿಂತ ಮುಂಚೆ ಏನು ಗಾಡಿ ಬಂದವಲ್ಲ ಅವು ಅಷ್ಟೇ, ಅವು ಈ ಗಾಡಿಗಿಂತ ಅವು ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ನಾವೆಲ್ಲ ಅದರಲ್ಲೇ ಕೆಲಸ ಮಾಡೋದು ಜಾಸ್ತಿ, ಅದಕ್ಕೋಸ್ಕರ ನಮಗೆ ಅದು ಸೆಟ್ ಆಗುತ್ತೆ, ಇದು ಅಷ್ಟಿಗಷ್ಟೇ. ಸೆನ್ಸರ್ ಗಾಡಿ ಅಷ್ಟಿಗಷ್ಟೇ ನಮಗೆ ಸೆಟ್ ಆಗೋದು. ನಿಮಗೆ ಯಾವ ಗಾಡಿ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗಾಡಿ ಕಲಿಯೋದು ದೊಡ್ಡದಲ್ಲ, ಯಾಕಂದರೆ ಗಾಡಿನ ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ನಾವು ಕಲಿಬೇಕಿದ್ರೆ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ನೋಡಿಕೊಂಡ್ರೆ ತಾನಾಗಿ ಗಾಡಿ ಕಲಿಬೋದು. ಮತ್ತು ನಮ್ಮ ಆಪ್ರೇಟ್ರ್ ಯಾರು ಇರ್ತಾರೋ ಅವ್ರ ಜೊತೆನೂ ನಾವು ಚೆನ್ನಾಗಿ ಹೊಂದಾಣಿಕೆಯಿಂದ ಇದ್ದರೆ ಅವರು ಗಾಡಿ ಕಲಿಸ್ಕೊಡ್ತಾರೆ. ಯಾರಾದ್ರೂ ಅಷ್ಟೇ, ನಿಮ್ಮ ಊರು ಸುತ್ತಮುತ್ತಲೇ ಆಪ್ರೇಟ್ರುಗಳು ಸಿಗ್ತಾರೆ. ಈಗ ದಸರಾ ಆದಮೇಲೆ ಎಲ್ಲರಿಗೂ ಕರೀತಾರೆ, ಅವಾಗ ನೀವು ಹೋಗ್ಬೋದು, ಕಲಿಯೋರಾದರೆ ಕಲಿಬೋದು.
ಆವಾಗ ನೀವು ಅವ್ರ ಜೊತೆನೂ ಅಷ್ಟೇ ಅಷ್ಟೇ ಕ್ಲೀನಾಗಿದ್ದು ಅವ್ರು ಹೇಳಿದ ಕೆಲಸ ಸ್ವಲ್ಪ ಮಾಡಿ ಮಾಡ್ತಾಯಿದ್ರೆ, ಅಂದರೆ ತೀರಾ ಏನು ಮಾಡೋಕ್ಕೆ ಹೋಗ್ಬಿಡ್ರಿ, ತೀರಾ ಅವ್ರು ಬೇಡದಿರೋದೆಲ್ಲ ಹೇಳಿದ್ರೆ ಮಾಡೋಕ್ಕೆ ಹೋಗ್ಬಿಡ್ರಿ. ಗಾಡಿ ಕೆಲಸ ಏನು ಹೇಳ್ತಾರೋ ಅಷ್ಟು ಮಾತ್ರ ಮಾಡಿರಿ. ಗಾಡಿ ಕೆಲಸ ಮಾತ್ರ ಹೇಳಿದ ತಕ್ಷಣ ಗ್ರೀಸ್ ಆಗಲಿ, ಗ್ರೀಸ್ ಹೊಡೆಯೋದಾಗಲಿ, ಇನ್ನೊಂದಾಗಲಿ, ಮತ್ತು ಅವ್ರು ಹೇಳೋದ್ಕಿಂತ ಅವ್ರು ನಾವೇ ಕೇಳಿ ತಿಳ್ಕೊಬೇಕು ಅವ್ರ ಹತ್ರ. ಯಾವ ರೀತಿ ಅಂದರೆ, ಈ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಾವು ಈಗ ಅದ್ರ ಬಗ್ಗೆ ಗೊತ್ತಿಲ್ಲ ನಮಗೆ ಅಂದರೆ ಅವರು ಆಪ್ರೇಟ್ರ್ ತನಕ ನಾವು ಕೇಳಿ, ಅವ್ರು ಹೇಳಲ್ಲ, ಆಪ್ರೇಟ್ರು ಎಲ್ಲರೂ ಹೇಳಲ್ಲ. ಆವಾಗ ನಾವು ಅಣ್ಣ ಅದೇನು ಅದೇನು ಅಂತ ನಾವು ಕೇಳಿಕೊಂಡು ತಿಳ್ಕೊಂಡ್ರೆ ಇನ್ನೂ ಒಳ್ಳೆಯದು, ನಿಮಗೂ ಸ್ವಲ್ಪ ಅನುಕೂಲ ಆಗುತ್ತೆ. ತುಂಬ ದಿನ ಆಯಿತು ವೀಡಿಯೋ ಮಾಡೋಕ್ಕಂತೂ ಸಿಗಲಿಲ್ಲ. ಇವತ್ತು ವೀಡಿಯೋ ಮಾಡಿರೋದು ಇದೇ ಉದ್ದೇಶದಿಂದ. ಈ ವಿಡಿಯೋ ನಿಮಗೆ ಇಷ್ಟ ಆಗತ್ತಂತ ಅಂದ್ಕೊಂಡಿದ್ದೀನಿ. ಮತ್ತು ಲೈಕ್ಸ್ ಕೊಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಆಲ್ ಅಂತ ಒತ್ತಿರಿ, ನಿಮಗೆ ನೋಟಿಫಿಕೇಷನ್ ಬರಲ್ಲ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಆಲ್ ಬಟನ್ ಒತ್ತಿರಿ.